Afzalpur ತಾಲೂಕಿನ ಮಲ್ಲಾಬಾದ ಗ್ರಾಮದ ಪಕ್ಕದಲ್ಲಿರುವ ತಮ್ಮ ತೋಟದ ಮನೆಗೆ ಆಕಸ್ಮಿಕ ಬೆಂಕಿ ಬಿದ್ದು ಮನೆಯಲ್ಲಿರುವ 7.50 ಲಕ್ಷ ಹಣ ಹಾಗೂ ತಾವು ಶ್ರಮಪಟ್ಟು ಬೆಳೆದಂತಹ 60 ಚೀಲ ತೊಗರಿ ಸೇರಿದಂತೆ ಮನೆಯಲ್ಲಿರುವ ಆಭರಣಗಳು ಸುಟ್ಟು ಕರಕಲಾಗಿದೆ. ಬಟ್ಟೆ ಬರೆಗಳು ಸುಟ್ಟು ಕರಕಲಾಗಿದೆ. ಮಲ್ಲಾಬಾದ ಗ್ರಾಮದ ರೈತ ಕರೆಪ್ಪ ಶಿವಪ್ಪ ಚಾಂದಕವಟೆ ಅವರು ತಮ್ಮ ಜಮೀನಿನಲ್ಲಿ ಮನೆ ಮಾಡಿಕೊಂಡು ಜೀವನ ಮಾಡ್ತಾ ಇದ್ದು, ಮಧ್ಯಾಹ್ನ ಮನೆಯಲ್ಲಿ ಎಲ್ಲರೂ ಕೆಲಸಕ್ಕೆ ತೆರಳಿದ ಸಂದರ್ಭದಲ್ಲಿ ಆಕಸ್ಮಿಕವಾಗಿ ಬೆಂಕಿ ತಗುಲಿ ಮನೆ ಸುಟ್ಟು ಕರಕಲಾಗಿದೆ. ತೋಟದ ಸುತ್ತಮುತ್ತಲಿರುವಂತಹ ರೈತರು ಬೆಂಕಿ ನಂದಿಸೋ ಕಾರ್ಯದಲ್ಲಿ ಹರಸಾಹಸವನ್ನ ಪಟ್ಟರು. ಸ್ಥಳಕ್ಕೆ ಧಾವಿಸಿದ ಅಗ್ನಿಶಾಮಕ ದಳ ಬೆಂಕಿಯನ್ನ ನಂದಿಸಲು ಕೆಲವು ಗಂಟೆಗಳೇ ಕಳೆಯಿತು. ಸುತ್ತಮುತ್ತಲಿನ ರೈತರು ಮನೆ ಸುಟ್ಟು ಹೋದ ರೈತನ ಕುಟುಂಬಕ್ಕೆ ಸಾಂತ್ವನ ಹೇಳುವಲ್ಲಿ ನಿರತರಾದರೆ ಅಗ್ನಿಶಾಮಕ ದಳ ಬೆಂಕಿ ನಂದಿಸುವಲ್ಲಿ ನಿರತರಾಯಿತು. ಸ್ಥಳಕ್ಕೆ ಧಾವಿಸಿದ ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯ ಭೀರಣ್ಣ ಕಲ್ಲೂರ, ಬಡತನದಲ್ಲಿ ಜೀವನ ಸಾಗಿಸ್ತಾ ಇರುವಂತಹ ರೈತ ಕರೆಪ್ಪ ಚಾಂದಕಾವಟೆ ಇತ್ತೀಚೆಗೆ ತಮ್ಮ ಜಮೀನು ಮಾರಿದ ಹಣವನ್ನ ಮನೆಯಲ್ಲಿ ಇಟ್ಟಿದ್ದು ಸುಮಾರು 7.50 ಲಕ್ಷ ರೂಪಾಯಿ ಹಣ ಹಾಗೂ 60 ಮೂಟೆ ತೊಗರಿ ಸೇರಿದಂತೆ ಬಂಗಾರದ ಆಭರಣಗಳು, ದವಸ ಧಾನ್ಯಗಳು ಸುಟ್ಟು ಭಸ್ಮವಾಗಿವೆ. ಅಪಾರ ಹಾನಿಯಾಗಿದ್ದು ಸರ್ಕಾರದಿಂದ ಹೆಚ್ಚಿನ ಪರಿಹಾರ ಮತ್ತು ಕಂದಾಯ ಇಲಾಖೆಯ ಸಹಕಾರದಿಂದ ಹೆಚ್ಚಿನ ಪರಿಹಾರ ನೀಡಬೇಕು ಅಂತ ಮನವಿ ಮಾಡಿದರು.
ಏನು ಇವತ್ತು ಕರೆಪ್ಪ ಚಾಂದಕೋಟೆಯವರ ಹೊಲದಲ್ಲಿ ಅಗ್ನಿ ಅವಘಡ ಆಗಿ ಸಾಕಷ್ಟು ತೊಗರಿ ಮತ್ತು ಹಣ, ಯಾಕಂದ್ರೆ ವರ್ಷಾನುಗಟ್ಟಲೆ ಬೆಳೆದು ಇವತ್ತಿನ ರೈತ ಈ ಬೆಂಕಿಯಲ್ಲಿ ಆಹುತಿ ಆಗಿರ್ತಕ್ಕಂಥದ್ದು ಭಾಳ ದುರದೃಷ್ಟಕರ, ಭಾಳ ನೋವಿನ ಸಂಗತಿ ಆಗಿದೆ. ಯಾಕಂದರೆ ಇವತ್ತಿನ ದಿನ ತಾವೆಲ್ಲರೂ ಕೂಡ ಈಗಾಗಲೇ ಒಳಗಡೆ ಮತ್ತು ಹೊರಗಡೆ ನೋಡಿದ್ರಿ, ಎಲ್ಲವೂ ಕೂಡ ಮೊನ್ನೆ ತಾನೇ ಹೊಲ ಮಾರಿ ಅವರು ಹಣವನ್ನು ಒಂದು ಕಟ್ಟಿಗೆ ಪೆಟ್ಟಿಗೆಯಲ್ಲಿ ಇಟ್ಟಿದ್ರು. ಅವರು ತಂದು 7 ಲಕ್ಷ ರೂಪಾಯಿ ಹಣವನ್ನು ಇಟ್ಟಿದ್ರು. ಆ 7 ಲಕ್ಷ ಹಣವನ್ನು ಸುಟ್ಟಿದೆ ಹಾಗೂ ಅವರೆಲ್ಲ ವಸ್ತ್ರ ಸುಟ್ಟಿದೆ. ಅದ್ರ ಜೊತೆಗೆ 40 ಚೀಲ ತೊಗರಿ ಕೂಡ ಸುಟ್ಟಿದೆ. ಪಾಪ ರೈತರಿಗೆ ಭಾಳಷ್ಟು ನೋವು, ಅನ್ಯಾಯ ಆಗಿದೆ ಅದು. ಯಾಕಂದರೆ ಭಗವಂತ ಅವರಿಗೆ ಧೈರ್ಯ ಮತ್ತು ಅವರಿಗೆ ಆತ್ಮಸ್ಥೈರ್ಯ ಕೊಡಲಿ ಅಂತೇಳಿ ತಮ್ಮೆಲ್ಲರೂ. ಅದ್ರ ಜೊತೆಗೆ ಇವತ್ತಿನ ದಿನ ಏನು ತಾಲೂಕಾ ಆಡಳಿತ ವತಿಯಿಂದ ಏನು ಪರಿಹಾರ ಬರಬೇಕು, ಹೆಚ್ಚಿನ ರೀತಿಯಿಂದ ಪರಿಹಾರ ಒದಗಿಸೋದ್ರೊಂದಿಗೆ ಈಗಾಗಲೇ ನಮ್ಮ VA ಅವರು, ಗ್ರಾಮ ಲೆಕ್ಕಾಧಿಕಾರಿಗಳು ಬಂದಿದ್ದಾರೆ. ಅವರಿಗೂ ಕೂಡ ನೋಡಿದ್ದಾರೆ. ಯಾಕಂದರೆ ಫೈರ್ದವ್ರು ಬಂದು ಏನಪ್ಪ ಅಂದರೆ ಇದು ಆರಿಸಿ ಏನಪ್ಪ ಅಂದ್ರೆ ಒಳ್ಳೆ ರೀತಿಯಿಂದ ಅನುಕೂಲ ಮಾಡಿಕೊಟ್ರೆ ಇನ್ನೂ ದೊಡ್ಡ ಅವಘಡ ಆಗ್ತಿತ್ತು. ಇದರಲ್ಲಿ ಭಾಳಷ್ಟು ತೊಗರಿ ಇದೆ, ಇನ್ನೂ 50 ಚೀಲ ತೊಗರಿ ಇದೆ. ಅದು ಭಾಳಷ್ಟು ಜನ ಸೇರಿಕೊಂಡು ಏನಪ್ಪ ಅಂದ್ರೆ ಅದನ್ನು ಉಳಿಸಿದ್ದಾರೆ ಮತ್ತು ಎಲ್ಲ ಜನ ಸೇರಿ ಏನಪ್ಪ ಅಂದ್ರೆ ಹೆಚ್ಚಿನ ಒಂದು ದೊಡ್ಡ ಅನಾಹುತವನ್ನು ತಪ್ಪಿಸಿದ್ದಾರೆ. ಅವ್ರಿಗೆಲ್ಲರೂ ಕೂಡ ಧನ್ಯವಾದಗಳನ್ನು ಹೇಳ್ತೀನಿ. ಮತ್ತು ನಮ್ಮ VA ಅವರು ಕೂಡ ಬಂದು ಈಗಾಗಲೇ ತನಿಖೆ ಮಾಡಿದ್ದಾರೆ. ಅವರಿಗೆ ಯಾಕಂದರೆ ಹೆಚ್ಚಿನ ಒಂದು ತಾಲೂಕು ಆಡಳಿತದಿಂದ ಅವರಿಗೆ ಪರಿಹಾರ ಸಿಗುವಂತೆ ಮಾಡಬೇಕಂತ ನಾನು ತಹಸೀಲ್ದಾರ್ ಅವರಲ್ಲಿ ಮತ್ತು VA ಅವರಲ್ಲಿ ನಾನು ಕಳಕಳಿಯ ವಿನಂತಿಯನ್ನು ಮಾಡ್ಕೊಳ್ತೇನೆ.
ಹೆಸರು?
ವೀರಣ್ಣ ಕಲ್ಲು.